ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತಾನೆ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಈಗಾಗಲೇ ಏಳುವರೆ ಆಗಿದೆ. ಈಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಮಕ್ಕಳಾಗಲಿ ಎದ್ದರು, ಎದ್ದುಬಿಟ್ಟು ಇನ್ನು ಹೊರಗಡೆ ಹೋಗಿದ್ದಾರೆ. ಇವತ್ತು ಮಾರ್ನಿಂಗ್ ಕ್ಲಾಸ್ ಬೇರೆ ಸಾನುಗೆ, ಅವಳಿಗೂ ಇನ್ನೂ ರೆಡಿ ಮಾಡಬೇಕು. ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಇನ್ನು ನಾನು ಕೆಲಸ ನಾನು ನೋಡ್ಕೋಬೇಕು. ಇನ್ನು ಟೀ ಕುಡ್ದಿಲ್ಲ, ಅಂದರೆ ನನಗೇನು ಟೀ ಕುಡಿಯೋ ಅಭ್ಯಾಸ ಇಲ್ಲ ಇಷ್ಟೊತ್ತಿನಲ್ಲಿ. ಇನ್ನು ಅವಳ ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ನಾನು ಅಡುಗೆ ಮತ್ತು ಪಾತ್ರೆ ಇದೆ ಒಂದು ಸ್ವಲ್ಪ ಪಾತ್ರವೆಲ್ಲ ತೊಳ್ಕೊಬೇಕು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ, ಹಾಂ ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಆದಷ್ಟು ನಾನು ನನಗೆ ಈಗ ಸಬ್ಸ್ಕ್ರೈಬರ್ಸ್ ಬೇಕು. ಸಬ್ಸ್ಕ್ರೈಬರ್ಸ್ ಬಂದರೆ ಆಟೋಮೆಟಿಕ್ಕಾಗಿ ವ್ಯೂಸ್ ಬರ್ತಿದ್ದಾವೆ. ಸೊ ಹಾಗಾಗಿ ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಸಿಕ್ ಸ್ಕಿಪ್ ಮಾಡಬೇಡ್ರಿ.
ಇನ್ನು ಸಾನು ಬೇಬಿನೂ ರೆಡಿಯಾಗಿದ್ಲು. ಈ ಕಡೆ ನಮ್ಮ ಹಸ್ಬೆಂಡ್ ಅವರು ಹಾಲು ಕರಿತೀನಿ, ಚೊಂಬು ಮತ್ತು ಬಕೆಟು ತೊಗೋಬಾ ಅಂತ ಅಂತ ಹೇಳಿದರು. ಸೊ ಹಾಗಾಗಿ ಇನ್ನು ನಾನು ಚೊಂಬು ಮತ್ತು ಬಕೆಟ್ ತೊಗೊಬಂದೆ. ಅಷ್ಟರೊಳಗಡೆ ನನ್ನ ಮಗಳೂ ರೆಡಿಯಾಗಿದ್ಲು. ಒಂದು ಸ್ವಲ್ಪ ಬಿಸಿನೀರು ಕಾಸು ಕೊಟ್ಟಿದ್ದೆ. ಅಂದರೆ ಈಗ ಚಳಿ ಅಲ್ವಾ, ಒಂದು ಸ್ವಲ್ಪ ತಣ್ಣೀರೊಳಗಡೆ ಕೈ ಇಡೋದಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರು ಕಾಸು ಕೊಟ್ಟು ಈ ಕಡೆಗೆ ಬಂದಿದ್ದೆ. ನಾವು ಹೆಂಗೆ ಅಡ್ಜಸ್ಟ್ ಮಾಡ್ಕೊತೀವಿ ತಣ್ಣೀರಲ್ಲಿ, ಹುಡುಗರಿಗೆ ಮತ್ತು ಶೀತ ಆಗಿಬಿಟ್ರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಇನ್ನು ನಾನು ನೀರು ಕಾಸು ಕೊಟ್ಟಿದ್ದೆ. ಇನ್ನು ಅವಳು ರೆಡಿಯಾಗಿದ್ಲು. ನಾನೇ ಇರಬೇಕಂತ ಏನೇ ಇಲ್ಲ, ಅವಳಿಗೆ ತಲೆ ಒಂದು ಬಾಚ್ಬಿಟ್ರೆ ಸಾಕು. ನಾನು ಇನ್ನು ಬಟ್ಟೆ ಮತ್ತು ಮಖ ತೊಳ್ಕೊಳೋದು ಎಲ್ಲ ಅವಳೇ ಒಬ್ಬಳೇ ರೆಡಿ ಆಗಿಬಿಡ್ತಾಳೆ. ನಾನು ತಲೆ ಒಂದು ಬಾಚಬೇಕಷ್ಟೆ. ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡಿ ಇಲ್ಲಿಗೆ ಎಂಟು ದಿನ ಮೇಲೆ ಆಯಿತು. ಅಪ್ಲೋಡ್ ಮಾಡಿಲ್ಲ ಯಾವುದೇ ಥರ ವೀಡಿಯೋ. ಒಂದು ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಒಂದು ಸ್ವಲ್ಪ ಅಂತಂದರೆ ಏನೋ ಒಂಥರ ಸುಸ್ತು ನನಗೂ ಯಾಕೋ ಭಾಳ ಹೆಲ್ತ್ ಇಶ್ಯೂಸು ಆಗಿತ್ತು. ರೆಸ್ಟು ಡಾಕ್ಟ್ರನ್ನು ರೆಸ್ಟ್ ಮಾಡಬೇಕು.
ಅಂತ ಹೇಳಿದರು.
ಹಾಗಾಗಿ ಯಾವುದೇ ಥರ ವೀಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಹಾಂ, ಅಲ್ಗೂ ಸ್ವಲ್ಪ ಭಾಳ ಗ್ಯಾಪ್ ಆಯಿತು. ನಾನು ವೀಡಿಯೋ ಅಪ್ಲೋಡ್ ಮಾಡಲೇಬೇಕಾಗಿತ್ತು. ಆದ್ರೂ ವೀಡಿಯೋ ಶೂಟ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡೋದೇ ಸಾರಿ ಅಪ್ಲೋಡ್ ಮಾಡೋದೇನೋ ಸುಮ್ಮನೆ ಆಗಲ್ಲ. ಹಾಗಾಗಿ ಒಂದು ಸ್ವಲ್ಪ ನನಗೂ ಯಾಕೋ ಅಂದರೆ ಫುಲ್ ಆರೋಗ್ಯ ಚೆನ್ನಾಗಿರ್ಲಿಲ್ಲಲ್ವ, ಇರಲಿ ಬಿಡು ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಏನೋ ಬೇಜಾರು ಮಾಡ್ಕೋಬೇಡಿ. ಈಗ ಮತ್ತು ಈಗಿಂದ ಕಂಟಿನ್ಯೂ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಆಗ್ತಾನೆ ಇರುತ್ತೆ. ಇನ್ನು ನನಗೂ ಒಂದು ಸ್ವಲ್ಪ ಆರೋಗ್ಯ ಸರಿ ಹೋಗಿದೆ. ಒಂದು ಸ್ವಲ್ಪ ಎಂಟು ದಿನ ಆಯಿತು ರೆಸ್ಟ್ ಮಾಡಿದ್ದೀನಿ ಫುಲ್ಲು. ಸೊ ಹಾಗಾಗಿ ಇನ್ನು ವೀಡಿಯೋ ಡೈಲಿ ಒಂದು ಅಪ್ಲೋಡ್ ಆಗ್ತಿರುತ್ತೆ. ನನಗೂ ಭಾಳ ಬೇಜಾರಾಯಿತು, ತೋ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಎರಡು ತಿಂಗಳಿಂದ, ಒಂದು ಸ್ವಲ್ಪ ಗ್ಯಾಪ್ ತೊಗೋಬಿಟ್ಟಲ್ವ, ನನಗೂ ಒಂಥರ ಬೇಜಾರಾಗ್ಬಿಡ್ತು, ಇದೇನಪ್ಪ ಹೀಗಾಗ್ಬಿಡ್ತು ಅಂತ.
ಏನು ಮಾಡೋಣ, ಒಂದು ಸ್ವಲ್ಪ ನಾವು ಆರೋಗ್ಯವಾಗಿದ್ದರೆ ಅಲ್ವಾ ನಾವು ಮುಂದೆ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ. ಸೊ ಹಾಗಾಗಿ ಫಸ್ಟ್ ಎಲ್ತು ಆಮೇಲೆ ಮುಂದೆದು ಅಂದ್ಕೊಂಡು ಏನೋ ಸ್ವಲ್ಪ ಎಲ್ತ್ ಕಡೆ ಗಮನ ಕೊಟ್ಟೆ ಅಷ್ಟೇ. ಏನೋ ಈಗ ಸರಿ ಹೋಗಿದೆ ಎಲ್ತು. ಏನೋ ಡೈಲಿ ಒಂದು ವಿಡಿಯೋ ವ್ಲಾಗು ಏನಾದರೂ ಇನ್ಫಾರ್ಮೇಷನ್ ವಿಡಿಯೋ ಆಗಲಿ ಏನಾದರೂ ಒಂದು ಬರ್ತಿರುತ್ತೆ ನನ್ನ ಚಾನಲಲ್ಲಿ. ಪ್ರೀ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ನನ್ನ ಚಾನಲಲ್ಲಿ ಯಾ ಒಂದು ಒನ್ ಫಿಫ್ಟಿಯಿಂದ ಟು ಹಂಡ್ರೆಡ್ ವ್ಯೂಸ್ ಬರುತ್ತೆ. ಅದನ್ನು ಸಮೇತ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರೇ ನೋಡ್ತಿರೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಯಾರೂ ನೋಡ್ತಿಲ್ಲ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಹೇಳ್ತಿ ಕೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ, ಓಕೆನಾ? ಮತ್ತು ಇಲ್ಲಿ ನನ್ನ ಮಗಳದು ತಲೆ ಬಾಚೋದಾಯಿತು. ನಮ್ಮ ಹಸ್ಬೆಂಡ್ ಅವರು ಹಾಲು ಕರ್ಕೊಂಡು ಬಂದ್ರಲ್ವ, ಅಂದರೆ ನಮ್ಮ ಆಕಳ ಕರು ಹಾಕ್ಬಿಟ್ಟು ನಾಟಿ ಆಕಳ ಮೂರು ದಿವಸ ಆಗಿತ್ತು, ಮೂರು ದಿನ ಆಗಿತ್ತು. ಸೊ ಗಿಣ್ಣದಾಲು ಯಾರೋ ಕೇಳಿದ್ರಂತೆ ಮಾಮನ ಫ್ರೆಂಡ್ ಅವರು, ಅದಕ್ಕೆ ಗಿಣ್ಣದಾಲು ಒಂದು ಬಾಟ್ಲಿ ಒಳಗಡೆ ಹಾಕ್ಕೊಡು ಅಂತ ಕೇಳಿದರು. ಅವಳಿಗೂ ರಬ್ಬರ್ ಬ್ಯಾಂಡ್ ಹಾಕ್ಬೇಕಿತ್ತು ಸಾನುಗೆ. ಇನ್ನು ಅಮ್ಮ ನಾನು ಹಾಕ್ಕೊತೀನಿ ಕೊಡು ಅಂತ ನನ್ನ ಮಗಳೂ ಇಸ್ಕೊಂಡ್ಲು ಜಡೆನ, ಅವಳೇ ಹಾಕ್ಕಂತಾಳೆ. ಇನ್ನು ನಾನು ಬಂದುಬಿಟ್ಟು ಎಲ್ಲೋ ಯಮರ ಜಲ್ದಿ ಎಲ್ಲ ನಮ್ಮ ಹಸ್ಬೆಂಡು ಹೋಗ್ಬೇಕಿತ್ತಂತೆ, ಹಾಗೆ ಕೊಟ್ಟು ಹೋಗ್ಬಿಡ್ತೀನಿ, ಒಂದು ಬಾಟ್ಲಿ ಒಳಗಡೆ ಹಾಕ್ಕೊಡು ಅಂತ ಕೇಳಿದರು. ಹಾಗಾಗಿ ಇನ್ನು ಮಾಮೂಲು ಜ್ಯೂಸ್ ಬಾಟ್ಲಿ ಇರ್ತಾವಲ್ವ, ಅದರೊಳಗಡೆನೆ ಫಸ್ಟು ಗಿಣ್ಣಾಲು ಅಂದರೆ ಕರು ಹಾಕಿದ್ಮೇಲೆ ಫಸ್ಟ್ ಟೈಮ್ ಕರ್ದಿರ್ತೀವಲ್ವ ನಾವು, ಆ ಗಿಣ್ಣು ಹಾಲು ಒಳಗಡೆನೆ ಏನು ಕರ್ದಿರೋ ಹಾಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇನ್ನು ಒಯ್ ಕೊಟ್ಟೆ ಅದರೊಳಗಡೆ ಬಾಟ್ಲಿ ಒಳಗಡೆ. ಸ್ವಲ್ಪ ಇದ್ದರೆ ಸಾಕು ಗಿಣ್ಣದ ಹಾಲು, ಫಸ್ಟ್ನೇ ಹಾಲು. ಮಾಮೂಲು ಹಾಲು ಹಾಕಿದ್ರೂ ಗಿಣ್ಣು ಕರೆಕ್ಟ್ ಗಟ್ಟಿಯಾಗಿ ಆಗುತ್ತೆ. ಸ್ವಲ್ಪ ಒಂದು ಒಂದು ಸಣ್ಣ ಲೋಟದಷ್ಟು ಹಾಕಿದ್ರೂ ಸಾಕು, ಗಿಣ್ಣು ಆಗಿಬಿಡುತ್ತೆ. ಈಗೆಲ್ಲ ಗಿಣ್ಣು ಪೌಡ್ರ್ ಬಂದಿದೆ ಅಂತ ನನಗೂ ಗೊತ್ತಿಲ್ಲ ಕಣ್ರಿ, ಯಾರೋ ನನ್ನ ಹತ್ರ ಅಂದರು ನಮ್ಮೂರಲ್ಲೇ ಗಿಣ್ಣದು ಪೌಡ್ರ್ ಸಿಗುತ್ತಂತೆ. ಮಾಮೂಲು ಹಾಲೊಳಗಡೆ ಗಿಣ್ಣು ಪೌಡ್ರ್ ಹಾಕ್ಕೊಬಿಟ್ಟು ಇನ್ನು ಗಿಣ್ಣು ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದಂತೆ. ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಕೇಳಿರೋದು. ಬಂದಿದೆ ಇಲ್ಲ ಅಂತ ನನಗೂ ಗೊತ್ತಿಲ್ಲ, ಯಾರೋ ಹೇಳಿದ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ. ಅದು ಯಾವ ಗಿಣ್ಣದ್ರಲ್ಲಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಅದು ಪೌಡ್ರು ಟೈಪ್ ಅಂತೆ. ಮಾಮೂಲು ಹಾಲು ಹಾಲೊಳಗಡೆ ಒಂದು ಸ್ವಲ್ಪ ಪೌಡ್ರು ಮಿಕ್ಸ್ ಮಾಡಿಬಿಟ್ಟು ಮಾಮೂಲು ಗಿಣ್ಣು ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡಬೇಕಂತೆ. ಅದು ಏನನಪ್ಪ ನಾನು ನೋಡಿಲ್ಲ. ಸೊ ಹಾಗಾಗಿ ಅದೆಲ್ಲ ತಿನ್ನೋಕೆ ಹೋಗ್ಬಾರ್ದು ಕಣ್ರಿ. ನ್ಯಾಚುರಲ್ ಆಗಿ ನಾವು ಗಿಣ್ಣು ಸಿಕ್ಕರೆ ಮಾತ್ರ ಹಾಲು, ಗಿಣ್ಣದ ಹಾಲು ತೊಗೊಬಿಟ್ಟು ನಾವೇ ಮಾಡ್ಕೊಂಡು ತಿಂದ್ರೇ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತೀನಿ ನಾನು ಅಷ್ಟೇ. ಇನ್ನು ನೋಡಿ ಸಿಂಕ್ ಒಳಗಡೆ ಪಾತ್ರೆ ಎಷ್ಟಿದ್ದಾವೆ ಅಂತ. ಇನ್ನು ರಾತ್ರಿ ತೊಳೆದಿರ್ಲಿಲ್ಲ ಅಲ್ವಾ, ಸೊ ಹಾಗಾಗಿ ಅಷ್ಟೊಂದಿದ್ವು. ಇನ್ನು ಗ್ಯಾಸು ಗ್ಯಾಸ್ ಕಟ್ಟೆ ಎಲ್ಲ ಎಷ್ಟು ಗಲೀಜಾಗಿತ್ತು, ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಅದೆಲ್ಲ ವಿಡಿಯೋ ಮಾಡಲಿಲ್ಲ. ಸಿಂಪಲ್ಲಾಗಿ ನಿಮಗೆಲ್ಲ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಎಲ್ಲ ಗ್ಯಾಸು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ನಾನು ಮತ್ತು ಪಾತ್ರೆ ಸಿಂಕ್ ಒಳಗಡೆ ಎಲ್ಲ ತೊಳ್ಕೊಬಿಟ್ಟೆ. ತೊಳ್ಕೊಬಿಟ್ಟಾದ್ಮೇಲೆ ಅಷ್ಟರೊಳಗಡೆ ತರಕಾರಿ ಆಟ ಬಂತು. ಅಂದರೆ ದುರ್ಗದಿಂದ ಬರುತ್ತೆ ತರಕಾರಿ ಆಟ, ಮಸ್ತ್ ಮನೆ ಹತ್ರನೇ ಬರುತ್ತೆ. ಮಸ್ತ್ ಒಂದು ನಾಲ್ಕೈದು ಆಟ ಬರ್ತವೆ, ಅಂದರೆ ನಮಗೆ ಅಡ್ಜಸ್ಟ್ ಆಗಿರೋದು ಒಂದು ಆಟ ಇದೆ. ಪಾಪ ತುಂಬ ಚೆನ್ನಾಗಿ ಕೊಡ್ತಾನೆ ಅವಣ್ಣ.
ತೂಕ ಆಗಲಿ ರೇಟ್ ಆಗಲಿ ಸ್ವಲ್ಪ ಚೆನ್ನಾಗಿ ಕೊಡ್ತಾನೆ. ತರಕಾರಿ ಆಗಲಿ ಫ್ರೆಶ್ ತರಕಾರಿ ಇರುತ್ತೆ. ಸೊ ಹಾಗಾಗಿ ನಾವು ಆ ಅಣ್ಣನ ಹತ್ರ ತೊಗೊಳ್ಳೋದು. ಹೆಸ್ರು ಹೇಳೋದು ಬೇಡ ಅಂತ ಹೇಳ್ತಿಲ್ಲ ಅಷ್ಟೇ. ಇನ್ನು ಬಂದಿತ್ತು ತರಕಾರಿನೂ ಏನೂ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ತರಕಾರಿನೂ ತೊಗೊಂಡೆ. ಅಂದರೆ ಇದು ಈ ನಾನು ತಗೊಂಡಿರೋ ತರಕಾರಿ ನಮಗೆ ಎಂಟು ದಿನ ಆಗುತ್ತೆ. ಎಂಟು ದಿನದ ತನಕ ಏನು ತರಕಾರಿ ಇನ್ನು ಬೇಳೆ ಬೇರೆ ಏನು ತಗೊಳ್ಳಲ್ಲ ನಾನು. ಬದನೆಕಾಯಿ ಮತ್ತು ಮೂಲಂಗಿ, ಬೀನ್ಸು, ಕ್ಯಾರೆಟು, ಬೆಂಡೆಕಾಯಿ ಮತ್ತು ಟಮಟೆ ಹಣ್ಣು, ಆಲೂಗಡ್ಡೆ ಇಷ್ಟು ಐಟಮ್ ಎಲ್ಲ ತೊಗೊಂಡೆ. ಇನ್ನು ತೊಗೊಂಡಿದ್ದಾದಮೇಲೆ ಎಲ್ಲ ಕವರಿಗೆ ಹಾಕಿ ಇಡ್ತಿದ್ದೀನಿ ನೋಡಿ.
ನಾನು ತರಕಾರಿ ಎಲ್ಲ ಸ್ಟೋರ್ ಮಾಡಿ.
ಮಾಡಿರೋದು ಕವರ್ ಒಳಗಡೆನೆ. ನಾನು ಬಾಕ್ಸ್ ಟೈಪು, ಕಂಟೈನರ್ ಟೈಪ್ ಬರುತ್ತಲ್ವ ಬಾಕ್ಸ್ ಟೈಪು, ಅದರೊಳಗಡೆ ಏನು ಇಡಲ್ಲ. ಅಂದರೆ ನಾನು ಅದು ಬಾಕ್ಸು ತೊಗೊಂಡು ಇಲ್ಲ. ಫ್ಲಿಪ್ಕಾರ್ಟಲ್ಲಿ ಮೀಶೋ ಅಲ್ಲಿ ಸಿಗ್ತಿದ್ದಾವೆ, ಆದರೂ ನಾನೇನು ತಗೊಂಡಿಲ್ಲ. ಈ ಥರ ಕವರ್ ಒಳಗಡೆನೆ ಹಾಕಿಡ್ತೀನಿ. ಎಲ್ಲ ಟಮಟೆ ಹಣ್ಣು ಮತ್ತು ಬದನೆಕಾಯಿ ಎಲ್ಲ ಪ್ರತಿಯೊಂದು ಐಟಮೂ ನಾನು ಫ್ರಿಜ್ ಒಳಗಡೆನೆ ಇಡೋದು. ಕಡೇಲಿ ಇಟ್ಬಿಟ್ರೆ ಟಮಟೆ ಹಣ್ಣು ಬೇಗ ಹಾಳಾಗ್ಬಿಡ್ತವೆ. ಮತ್ತು ಆಲೂಗಡ್ಡೆನೂ ಕಡೇಲಿ ಇಟ್ಬಿಟ್ರೆ ಮತ್ತೆ ಮೊಳಕೆ ಬಂದುಬಿಡ್ತವೆ ಬೇಗ. ಸೊ ಹಾಗಾಗಿ ಫ್ರಿಜ್ ಒಳಗಡೆನೆ ಇಡೋದು. ಆಲೂಗಡ್ಡೆ ಇಡಬಾರ್ದು ಅಂತ ಹೇಳ್ತಾರೆ ಫ್ರಿಜ್ ಒಳಗಡೆ, ಆದರೆ ನಾನು ಇಡ್ತೀನಿ. ಅಂದರೆ ಬೇಗ ಬೇಗ ಅಂದರೆ ಟೂ ಡೇಸು ತ್ರೀ ಡೇಸ್ಗೆಲ್ಲ ಖಾಲಿಯಾಗಿಬಿಡುತ್ತಲ್ವ ತರಕಾರಿ. ಸೊ ಹಾಗಾಗಿ ನಾವೇನು ಅಂದರೆ ಲಾಂಗ್ ಟೈಮ್ ಇಡಲ್ಲಲ್ವ ತರಕಾರಿನ. ಸೊ ಹಾಗಾಗಿ ನಾವು ಟೂ ಡೇಸು ತ್ರೀ ಡೇಸು ಇಲ್ಲ ಫೋರ್ ಡೇಸ್ ಇರುತ್ತೆ ಅಷ್ಟೇ ತರಕಾರಿ, ಖಾಲಿಯಾಗಿಬಿಡುತ್ತೆ ನಮ್ಮದು ಆಗಿಂದಾಗಲೇ. ಸೊ ಹಾಗಾಗಿ ನಾನು ಅದನ್ನು ಫ್ರಿಜ್ ಒಳಗಡೆನೆ ಆಲೂಗಡ್ಡೆನೂ ಇಡ್ತೀನಿ. ಇನ್ನು ಏನು ಸಾಂಬಾರು ಮತ್ತು ಏನು ನಾನು ಇಡಲ್ಲ. ಚಿತ್ರಾನ್ನದ ಗೊಜ್ಜು ಮಾತ್ರ ಫ್ರಿಜ್ ಒಳಗಡೆ ಇಡ್ತೀನಿ ಅಷ್ಟೇ. ಅನ್ನ ಮತ್ತು ಸಾಂಬಾರು ಏನು ನಾನು ಫ್ರಿಜ್ ಒಳಗಡೆ ಇಡಲ್ಲ. ಸೊ ಹಾಗಾಗಿ ನಾನು ಸಣ್ಣ ಫ್ರಿಜ್ಜನ್ನೇ ನಾವು ತೊಗೊಂಡಿರೋದು. ದೊಡ್ಡ ಫ್ರಿಜ್ಜು ಸುಮ್ಮನೆ ಅಮೌಂಟ್ ಒಂದು ವೇಸ್ಟ್ ಆಗಿಬಿಡುತ್ತೆ ಯಾಕೆ ಅಂತಂತ. ಇನ್ನು ಸಣ್ಣ ಫ್ರಿಜ್ ಅಷ್ಟೇ ನಾವು ತೊಗೊಂಡಿರೋದು. ಇಷ್ಟೇ ನೋಡಿ ಇರೋದು ನಮ್ಮ ಫ್ರಿಜ್ಜು. ಇನ್ನು ತರಕಾರಿ ಎಲ್ಲ ಇಟ್ಟೆ.
ನನ್ನ ಮಗನು ಪ್ರತಿಕನ್
ಇಟ್ಬಿಟ್ಟು ನನ್ನ ಮಗ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ತಿದ್ದ. ಅವನು ಡ್ಯಾನ್ಸ್ ಮಾಡ್ದ ಒಂದು ಸ್ವಲ್ಪ ಹೊತ್ತು, ತುಂಬ ಚೆನ್ನಾಗಿತ್ತು ಅವ್ನ ಡ್ಯಾನ್ಸು ನೋಡೋಕ್ಕೆ. ಸೊ ಅದೊಂದು ಕ್ಲಿಪ್ ತೊಗೊಂಡೆ ನಾನು. ಇನ್ನು ಕೆಲಸ ಎಲ್ಲ ಆಯಿತು, ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ಈಗ ಸ್ನಾನ ಮಾಡಿಬಿಟ್ಟು ಇನ್ನು ಶನಿವಾರದ ಪೂಜೆ ಮಾಡಬೇಕು. ಸೊ ಇನ್ನು ಒಂದು ಸ್ವಲ್ಪ ಕ ಎಲ್ಲ ಹುಡುಗರಿಗೂ ಸ್ನಾನ ಎಲ್ಲ ಆಯಿತು. ಇನ್ನು ನಾವೊಂದು ಸ್ನಾನ ಮಾಡಿಬಿಟ್ಟು ಇನ್ನು ಪೂಜೆ ಮಾಡಬೇಕು. ಇನ್ನು ಪೂ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಲ್ವ, ಅದೆಲ್ಲ ವೀಡಿಯೋ ಎಂತ ಲೆಂತಿ ಆಗಿಬಿಡುತ್ತೆ. ಸೊ ಅದೆಲ್ಲ ಏನು ವೀಡಿಯೋದಲ್ಲಿ ತೋರಿಸಿಲ್ಲ.
ಹಲೋ ವಿವರ್ಸ್, ಎಲ್ಲ ಹರ ಎಲ್ಲರಿಗೂ ಆಯ್. ಇನ್ನು ಪೂಜೆ ಎಲ್ಲ ಮುಗೀತು. ಶನಿವಾರದ ವಾರ ಎಲ್ಲ ಈಗ ಜಸ್ಟ್ ಈಗಾಯಿತು, ಹನ್ನೆರಡುವರೆ ಆಗಿದೆ. ಫುಲ್ ಟೈರ್ಡ್ ಆಗಿಬಿಟ್ಟಿನಿ ಕಣ್ರಿ, ಫುಲ್ ಸುಸ್ತಾಯಿತು. ಇನ್ನು ವಾರ ಅಂತಂದರೆ ಗೊತ್ತಿರುತ್ತಲ್ವ ಹೇಗಿರುತ್ತಂತ. ಫುಲ್ ಬೆಳಗ್ಗೆಲಿದ್ದ ಕೆಲಸ ವಾರ ಆಗೋ ಅಷ್ಟೊತ್ತಿಗೆ, ದೇವ್ರಿಗೆ ಪೂಜೆ ಮಾಡೋ ಅಷ್ಟೊತ್ತಿಗೆ ಇನ್ನು ಹೇಳೋದೇ ಬೇಡ, ಅಷ್ಟು ಫುಲ್ ಸುಸ್ತಾಗ್ಬಿಡ್ತ ಬಿಡುತ್ತೆ ನನಗೆ ಸ್ವಲ್ಪ. ಯಾಕಂದರೆ ನಾವು ದಪ್ಪ ಇದ್ದೀವಲ್ವ, ಸ್ವಲ್ಪ ಸುಸ್ತಾಗ್ಬಿಡುತ್ತೆ ಅಷ್ಟೇ. ಇನ್ನು ಈಗಿನ ಜಸ್ಟ್ ಎಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ಊಟ ಮಾಡಿ, ಇನ್ನು ಬಟ್ಟೆ ಇತ್ತು, ನಿನ್ನೆ ಸಾಯಂಕಾಲನೇ ಬಟ್ಟೆ ಒಗ್ದಾಕಿದ್ದೆ. ಇನ್ನು ಬಟ್ಟೆ ತಗೊಂಡೋಗೋಣ ಅಂತ ಬಂದೆ. ಬಿಸ್ಲಿಗೆ ಸುಮ್ಮನೆ ಬಟ್ಟೆ ಎಲ್ಲ ಬೆಳ್ಳಗಾಗ್ಬಿಡುತ್ತೆ, ಭಾಳ ಬಿಸ್ಲಿಗೆ ಬಿಟ್ಬಿಟ್ರೆ ವೈಟ್ ವೈಟ್ ಆಗಿಬಿಡುತ್ತೆ ಬಟ್ಟೆ ಎಲ್ಲ, ಕಲರ್ ಬಟ್ಟೆ. ಸೊ ಹಾಗಾಗಿ ತೊಗೊಂಡೋಗೋಣ ಅಂತ ಬಂದೆ. ನೋಡಿ ಯಾವ ರೇಂಜಿಗಿದೆ ಬಿಸಿಲು ಅಂತಂದರೆ ಅಪ್ಪ ಹೇಳಬಾರ್ದು. ನಿನ್ನೆಯಿಂದ ಫುಲ್ಲು ಹೆವಿ ಬಿಸಿಲು ಅಂತಲೇ ಹೇಳ್ಬೋದು ಕಣ್ರಿ. ಈ ವರ್ಷ ಇನ್ನೂ ಹೋದ ವರ್ಷಕ್ಕಿಂತ ಜಾಸ್ತಿನ ಅಂತಲೇ ಹೇಳ್ಬೋದು ಬಿಸಿಲು.
ಹೋದ ವರ್ಷ ಆಮ್ಲೆಟು ಎಲ್ಲ ಬೇಯಿಸ್ಕೊಂಡು ತಿಂತಿದ್ರು ಬಿಸಿಲಲ್ಲಿ. ಈ ವರ್ಷ ಏನು ದೋಸೆ ಸಮೇತ ಬೇಯಿಸ್ತಾರೋ ಏನೋ ಗೊತ್ತಿಲ್ಲ, ಅಷ್ಟು ಬಿಸಿಲಿರುತ್ತೋ ಏನೋ ಗೊತ್ತಿಲ್ಲ. ಫುಲ್ಲು ನಿನ್ನೆಯಿಂದ ಅಂತಂದರೆ ನಿನ್ನೆಯಿಂದ ಹೇಳಂಗಿಲ್ಲ, ಅಷ್ಟು ಬಿಸಿಲು ನೋಡಿ. ನೆರಳಲ್ಲಿ ನಿಂತಿದ್ದೀನಿ ನಾನು, ಕಣ್ಣು ಬಿಡೋಕ್ಕಾಗ್ದು ಅಷ್ಟು ಬಿಸಿಲು ಇದೆ. ಮತ್ತು ಫ್ರೆಂಡ್ಸ್, ಈಗ ಇನ್ನು ಮುಗೀತು. ಬಿಸಿಲಲ್ಲಿ ಭಾಳ ಓಡಾಡೋದು ಕಮ್ಮಿ ಮಾಡಬೇಕು, ಇಲ್ಲ ಅಂತಂದರೆ ಫುಲ್ಲು ಎಲ್ಲಿರೋ ರೋಗಗಳು ಸಮೇತ ಮನುಷ್ಯರಿಗೆ ಹತ್ಕೊಬಿಡ್ತವೆ. ಆದಷ್ಟು ಇಪ್ಪಟ್ಟು ನಾವು ಸುತ್ತಾಟ ಸ್ವಲ್ಪ ಕಮ್ಮಿನೇ ಮಾಡಬೇಕು ನಾವು, ಇಲ್ಲ ಅಂತಂದರೆ ಗೊತ್ತಲ್ವ, ಬಿಸಿಲಿಗೆ ತಿರುಗಾಡ್ಬಿಟ್ರೆ ಇನ್ನು ಮುಗೀತು, ಆರೋಗ್ಯ ಫುಲ್ಲು ಕೆಟ್ಟುಬಿಡುತ್ತೆ. ಇನ್ನು ಬಿಸಿಲು ಕತೆ ಹೇಳ್ಕೊಂಡು ಹೋದರೆ ಇನ್ನೂ ನೋವು ಏನೋ ಹೇಳ್ತಾನೆ ಇರ್ಬೇಕು ಅನ್ನಿಸ್ತಿರುತ್ತೆ. ಯಾಕಂದರೆ ನಮ್ಮದು ಒಂದು ಸ್ವಲ್ಪ ಚಿತ್ರದುರ್ಗ ಜಿಲ್ಲೆ ಅಂತ ಬಂದರೆ ನಾವು ಬರಗಾಲದ ಪ್ರದೇಶ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಳೆ ಎಲ್ಲ ಕಮ್ಮಿನೇ ನಮ್ಮ ಕಡೆ, ಹಾಗಾಗಿ ಬಿಸಿಲು ಭಾಳನೇ ಇರುತ್ತೆ. ಇನ್ನು ಬಟ್ಟೆ ತೊಗೊಂಡು ಹೋಗಬೇಕು. ಈಗಿನ ಊಟ ಮಾಡಿದ್ದೀವಿ. ಟೀ ಕುಡ್ದಿರಲಿಲ್ಲ ಬೆಳಗ್ಗೆ, ಅಂದರೆ ಟೀ ಕುಡಿದ ಏನೋ ನೀರೊಂದು ಕುಡಿತೀವಿ ಅಷ್ಟೇ, ಟೀ ಏನೂ ಕುಡಿಯಲ್ಲ ಪೂಜೆ ಆಗೋವರೆಗೂ. ಸೊ ಹಾಗಾಗಿ ಟೀ ಕುಡ್ದಿರಲಿಲ್ಲ, ಟೀನೂ ಖಾಲಿ ಆಗಿದೆ. ಬಟ್ಟೆ ತೊಗೊಂಡು ಹೋಗ್ಬಿಟ್ಟು, ಯಾಕೋ ನಮ್ಮ ಹಸ್ಬೆಂಡನ್ನು ಇವತ್ತು ಟೀ ಕೇಳಿದರು. ಮಾರ್ಕೆಟಿಂದ ಬಂದ ತಕ್ಷಣ ಈಗ ಬಂದ್ರಿನೂ ಅವರೂ ಟೀ ಕೇಳಿದರು ಯಾಕೋ, ತಡೀರಿ ಬಟ್ಟೆ ತೊಗೊಬಂದು ಮಾಡಿಕೊಡ್ತೀನಿ ಅಂತ ಹೇಳ್ದೆ. ಸೊ ಹೋಗ್ಬಿಟ್ಟು ಅವ್ರಿಗೂ ಟೀ ಮಾಡಿಕೊಡ್ತೀನಿ. ನನಗೂ ಕುಡಿಬೇಕು ಅನ್ನಿಸ್ತಿದೆ, ಅವ್ರಿಗೊಂದೇ ಅಲ್ಲ, ನಾನು ಮಾಡ್ಕೊಂಡು ಹೆಂಗೆ ಕುಡಿಯೋಂಗಾಗುತ್ತೆ ಅವ್ರ ಜೊತೆಗೆ ಅನ್ನಂಗೆ ಅನ್ನೋಂಗೆ ಒಂದು ರೀತಿ ಅಷ್ಟೇ. ಇನ್ನು ಹೋಗ್ಬಿಟ್ಟು ನಾನು ಟೀ ಮಾಡಿಕೊಂಡು ಟೀ ಕುಡಿತೀನಿ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಫುಲ್ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಯಾರೆಲ್ಲ ನನ್ನ ವೀಡಿಯೋಸು ಪ ಫಸ್ಟ್ ಟೈಮ್ ನೋಡ್ತೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಆದಷ್ಟು ನನಗೆ ಜಲ್ದಿ ಫೋರ್ ತೌಸಂಡ್ ವಾಚ್ ಟೈಮು ಮತ್ತು ಸಬ್ಸ್ಕ್ರೈಬರ್ಸು ಫುಲ್ಲು ಬೇಗ ಆಗಲಿ ಅಂತಂತ ನನ್ನ ಆಸೆ. ಅಂದರೆ ನನ್ನ ಟಾರ್ಗೆಟು ಸಿಕ್ಸ್ ಮಂತ್ಸ್ ಇದೆ, ಸಿಕ್ಸ್ ಮಂತ್ಸ್ ಒಳಗಡೆ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಬೇಕು ಅಂತ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ವೀಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತು ಒಂದು ಮುಂದೆ ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ bye, take care, keep watching and thanks for watching.